ಶ್ರೀ ಗಣಪತಿ ಶಾರದಾ ಗುರುಭ್ಯೋ ನಮಃ. ಗೋರಕ್ಷ ಜಾಲಿಂದರ ಚರ್ಪಟಾಕ್ಷ ಅಡ್ಭಂಗ ಕಾನೀಫ ಮಚ್ಛೇಂದ್ರರಾಧ್ಯಾಹ ಚೌರಂಗಿ ರೇವಾಣಕ ಭರ್ತಿ ಸಂಜ್ಞಾ ಭೂಮ್ಯಾಂಬ ಭೂವರ್ ನವನಾಥ ಸಿದ್ಧಾಹ. ಶ್ರೋತೃಗಳಿಗೆ ಶ್ರೀ ದತ್ತ ಭಾಗವತದ ಎರಡನೆಯ ಭಾಗದ ಮಧ್ಯಮಕಾಂಡದ ಶ್ರೀ ನವನಾಥ ಕಥಾಸಾರದಲ್ಲಿ ಗೋರಕ್ಷ ಹಾಗೂ ಮಚ್ಛೇಂದ್ರನ ಭೇಟಿ, ಅವರೀರ್ವರು ಕೌಂಡಿನ್ಯಪುರದತ್ತ ಪಯಣಿಸುವುದು, ಶಶಾಂಗರನಿಂದ ಕೃಷ್ಣಾಗರನ ಕೃಷ್ಣಾಗರನನ್ನು ಪಡೆದುಕೊಂಡು ಅವನನ್ನು ಬದರಿಕಾಶ್ರಮದಲ್ಲಿ ತಪಸ್ಸಿಗೆ ಹಚ್ಚಿದ್ದು, ನಂತರ ಗೋರಕ್ಷ ಹಾಗೂ ಮಚ್ಛೇಂದ್ರರೀರ್ವರು ಗಿರಿನಾರದತ್ತ ಪಯಣ ಬೆಳೆಸಿದ್ದು ಎಂಬ ಹದಿನಾಲ್ಕನೆಯ ಅಧ್ಯಾಯಕ್ಕೆ ಸ್ವಾಗತ. ಓಂ ದತ್ತಾಯ ನಮಃ. ಹಿಂದಿನ ಅಧ್ಯಾಯದಲ್ಲಿ ಹೇಳಿದಂತೆ ಗೋರಕ್ಷಕನು ಭರ್ತೃಹರಿಯನ್ನು ಕರೆದುಕೊಂಡು ಗಿರಿನಾರಕ್ಕೆ ಹೋಗಿ ಅಲ್ಲಿ ಭರ್ತೃಹರಿಯನ್ನು ಅತ್ರಿನಂದನನಿಗೆ ಒಪ್ಪಿಸುವನು. ಗುರುವರನ ಆಜ್ಞೆಯ ಮೇರೆಗೆ ಅವನು ಮಚ್ಚೇಂದ್ರನಿರುವಲ್ಲಿಗೆ ದಾರಿ ಕ್ರಮಿಸ ಹತ್ತಿದನು. ವಸತಿಯ ಮೇಲೆ ವಸತಿ ಮಾಡುತ್ತಾ ಗರ್ಭಗಿರಿಗೆ ಬಂದು ತಲುಪಿದನು. ಅಲ್ಲಿ ಮಚ್ಚೇಂದ್ರನನ್ನು ಕಂಡು ಆನಂದಭರಿತನಾಗಿ ಅವನ ಪಾದ ಕಮಲಗಳಿಗೆ ಹಣೆಯಿಟ್ಟು ಪರಸ್ಪರ ಗುರು ಶಿಷ್ಯರ ಮಾತುಕತೆಯ ನಂತರ ಗೋರಕ್ಷಕನು ಮಚ್ಚೇಂದ್ರನನ್ನು ಕುರಿತು, ಸ್ವಾಮಿಯೇ, ಅತ್ರಿನಂದನನು ಕರೆಕಳುಹಿಸಿದ್ದಾನೆ ಎನ್ನಲು ಮಚ್ಚೇಂದ್ರನು ನನಗೂ ಗುರುವರನನ್ನು ಯಾವಾಗ ಕಾಣುವೆನೋ ಎಂಬ ಹಂಬಲವಾಗಿದೆ, ನಡೆ ಎಂದು ಇಬ್ಬರು ಕೂಡಿ ವಿದರ್ಭ ದೇಶವನ್ನು ಲಕ್ಷಿಸಿ ಹೊರಟರು. ದಾರಿಯಲ್ಲಿ ಕೌಂಡಿನ್ಯಪುರವೆಂಬ ನಗರವನ್ನು ತಲುಪಿ ಆ ಊರಿನಲ್ಲಿ ಭಿಕ್ಷೆಗೆಂದು ಹೋಗುವಾಗ ಆ ನಗರದ ರಾಜನಾದ ಶಶಾಂಗರನು ತನ್ನ ಮಗನಿಗೆ ಕೈಕಾಲುಗಳನ್ನು ಕಡಿಸಿ ನಗರದ ಹೊರಗೆ ಚೆಲ್ಲಿರುವುದನ್ನು ಕಂಡರು. ಶಶಾಂಗರ ರಾಜನು ಒಳ್ಳೆಯ ಪ್ರಜ್ಞಾವಂತನು, ಧಾರ್ಮಿಕನು, ಧೈರ್ಯ ಹಾಗೂ ಔದಾರ್ಯವಂತನೂ ಹೌದು. ಹೀಗಿರಲು ಅವನು ಹೀಗೇಕೆ ಮಾಡಿದ? ಅದಕ್ಕೆ ಕಾರಣವೆಂದರೆ ಒಮ್ಮೆ ಶಶಾಂಗರನು ರಾಣಿಯಾದ ಮಂದಾಕಿನಿಯೊಂದಿಗೆ ಏಕಾಂತದಲ್ಲಿರುವಾಗ ನಮಗೆ ಪುತ್ರ ಭಾಗ್ಯವಿಲ್ಲ, ಈಗಲಾದರೂ ಅದರ ಬಗ್ಗೆ ಚಿಂತಿಸುವುದು ಅಗತ್ಯವಾಗಿದೆ ಎಂದಾಗ ಶಶಾಂಗರನು ರಾಣಿಯನ್ನು ಕುರಿತು ಮತ್ತಾನು ಭಗವಂತನನ್ನು ಆರಾಧಿಸಲು ತಪಸ್ಸಿಗೆ ತೆರಳುವುದಾಗಿ ತಿಳಿಸುವನು. ಅಲ್ಲದೆ ಮಾರನೇ ದಿನವೇ ತನ್ನ ರಾಜ್ಯಭಾರವನ್ನೆಲ್ಲ ಮಂತ್ರಿಗೆ ಒಪ್ಪಿಸಿ ರಾಮೇಶ್ವರದತ್ತ ಸಾಗಲು ದಾರಿಯಲ್ಲಿ ಕೃಷ್ಣಾ ಸಂಗಮಕ್ಕೆ ಬಂದನು. ಅಲ್ಲಿರುವಾಗ ಒಂದು ರಾತ್ರಿ ಶಿವನು ಕನಸಿನಲ್ಲಿ ಬಂದು, ಹೇ ರಾಜನೇ, ನಾನು ಸದಾಕಾಲವೂ ಶಿವೆಯೊಂದಿಗೆ ಕೃಷ್ಣ ತುಂಗೆ ಸಂಗಮದಲ್ಲಿ ಇರುವೆನು. ಹಾಗ ಹೀಗಾಗಿ ನೀನು ನಿತ್ಯವೂ ಬಂದು ಇಲ್ಲಿನ ಲಿಂಗವನ್ನು ಅರ್ಚಿಸು ಎಂದಂತಾಗಲು ಅವನು ನಿತ್ಯವೂ ಹಾಗೆಯೇ ಮಾಡುವನು. ಹೀಗಿರಲು ಅಲ್ಲಿಯೇ ಸಮೀಪದಲ್ಲಿರುವ ಭದ್ರ ಸಂಗಮದಲ್ಲಿ ಮಿತ್ರಾಚಾರ್ಯನೆಂಬ ಓರ್ವ ಬ್ರಾಹ್ಮಣನಿದ್ದನು. ಆತನಿಗೆ ತಕ್ಕಂತೆ ಶೀಲವತಿಯಾದ ಶರಯೂ ಎಂಬ ಹೆಸರಿನ ಪತ್ನಿಯಿರಲು ಅವರಿಗೂ ಸಂತತಿಯಾಗದ ಕಾರಣ ಅದೇ ಲಿಂಗವನ್ನು ಯಥಾವತ್ತಾಗಿ ಭಕ್ತಿಯಿಂದ ಅರ್ಚಿಸುತ್ತಿದ್ದರು. ಮುಂದೆ ಆ ದಂಪತಿಗಳಿಗೆ ಸುರೋಚನ ಎಂಬ ಹೆಸರಿನ ಗಂಧರ್ವಳೆ ಮಗಳಾಗಿ ಜನಿಸುವಳು. ಆಕೆಗೆ ಕದಂಬೆ ಎಂದು ನಾಮಕರಣ ಮಾಡಲಾಯಿತು. ಹೀಗೆ ದಿನಗಳು ಉರುಳಿದಂತೆ ಮಗಳು ಬೆಳೆದು ದೊಡ್ಡವಳಾಗುವಳು. ಅಲ್ಲದೆ ಆಕೆಯೂ ಕೂಡ ಶಿವಭಕ್ತೆಯಾಗಿರುವಳು.
ಅಂತೆಯೇ ನೋಡಲು ಕೂಡ ದೇವಕನ್ಯಕೆಯರ ದೇವಕನ್ಯೆಯರನ್ನು ಮೀರಿಸುವಷ್ಟು ಸುಂದರಳು ಆಗಿರುತ್ತಾಳೆ. ಮುಂದೊಂದು ದಿನ ಶಿವನು ಆಕೆಯ ಮುಂದೆ ಪ್ರಕಟವಾಗಿ ಆಕೆಯನ್ನು ಹಿಡಿಯಲು ಹೋದಾಗ ಕದಂಬೆಯು ಓಡಲು ಶುರು ಮಾಡುತ್ತಾಳೆ. ಕೊನೆಗೆ ಶಿವನು ಆಕೆಯನ್ನು ಹಿಡಿಯಲು ಹಿಂದೆ ಶಿವನ ಶಾಪದಿಂದ ಸುರೋಚನ ಗಂಧರ್ವಳು ಕಮ್ ಕದಂಬೆಯಾಗಿರುತ್ತಾಳೆ. ಅಲ್ಲದೆ ಆಕೆಯನ್ನು ಸ್ಪರ್ಶಿಸಿದಾಕ್ಷಣವೇ ಮತ್ತೆ ಆಕೆಯು ಗಂಧರ್ವಳಾಗಿ ಸ್ವರ್ಗ ಸೇರುವುದು ಕೂಡ ಶಿವನ ಉಶಾಪವೇ ಇರುತ್ತದೆ. ಈ ಕಾರಣದಿಂದಾಗಿ ಶಿವನು ಆಕೆಯನ್ನು ಹಿಡಿಯಲು ಆಕೆಯು ಮತ್ತೆ ಸುರೋಚನ ಗಂಧರ್ವಳಾಗಿ ಮತ್ತೆ ಸ್ವರ್ಗಕ್ಕೆ ಹೋಗುತ್ತಾಳೆ. ಆದರೆ ಆ ಸಮಯದಲ್ಲಿ ಆಕೆಯು ಆಕೆಯು ಮೋಹಿತನಾದ ಶಿವನ ವೀರ್ಯವು ಆಕೆಯಲ್ಲಿ ಮೋಹಿತನಾದ ಶಿವನ ವೀರ್ಯವು ಪತನವಾಗಿ ಕೃಷ್ಣ ಸಂಗಮದ ಪ್ರವಾಹದಲ್ಲಿ ಸೇರಿ ಅದು ಹರಿಯುತ್ತಾ ಶಶಾಂಗರನಿರುವಲ್ಲಿಗೆ ಬರುತ್ತದೆ. ಆಗ ಅದೇ ಸಮಯದಲ್ಲಿ ಸಂಧ್ಯಾವಂದನೆಗೈದು ನದಿಯಲ್ಲಿ ಇಳಿದ ಶಶಾಂಗರನು ಬೊಗಸೆಯಲ್ಲಿ ನೀರು ತೆಗೆದುಕೊಳ್ಳುವಾಗ ಕೈಯಲ್ಲಿ ಶಿವಾಂಶವು ಕಂಡುಬರುತ್ತದೆ. ಅಷ್ಟೇ ಅಲ್ಲದೆ ನೋಡ ನೋಡುತ್ತಲೇ ಅದು ಬಾಲರೂಪವಾಗಿ ಪರಿಣಮಿಸುವುದು. ನಂತರ ರಾಜನು ಇದು ಶಿವಪ್ರಸಾದವೆಂದು ಬಗೆದು ಆ ಬಾಲಕನನ್ನು ತನ್ನ ಪತ್ನಿಗೆ ತಂದೊಪ್ಪಿಸಿ ಅವನಿಗೆ ಕೃಷ್ಣಾಗರ ಎಂದು ನಾಮಕರಣ ಮಾಡಿದನು. ಮುಂದೆ ಮಗನಿಗೆ ಹನ್ನೆರಡು ವರ್ಷ ತುಂಬಿರಲು ಆ ರಾಜದಂಪತಿಗಳು ಮಗನ ಮದುವೆಯ ಕುರಿತು ವಿಚಾರ ಮಾಡುವರು. ಆದರೆ ವಿಧಿಲಿಖಿತದಂತೆ ಮಂದಾಕಿನಿಯು ಅಕಾಲಿಕ ಮರಣಕ್ಕೆ ತುತ್ತಾಗುವಳು. ಇತ್ತ ರಾಜನು ನಿರ್ವಾಹವಿಲ್ಲದೆ ಮತ್ತೊಬ್ಬ ಕನ್ಯೆಯನ್ನು ಮದುವೆಯಾಗುವನು. ಅವಳ ಹೆಸರು ಭುಜಾವಂತಿ ಎಂದಿರುವುದು. ಹೀಗಿರಲು ಒಂದು ದಿನ ರಾಜನು ಬೇಟೆಗೆಂದು ತೆರಳಿದಾಗ ಮಲಮಗನಾದ ಕೃಷ್ಣಾಗರನನ್ನು ಕರೆದು ಅವನ ಮೇಲೆ ಆಕೆಯು ಕಾಮ ವಿಕಾರವನ್ನು ಬೀರುವಳು. ಆದರೆ ವರಪುತ್ರನಾದ ಕೃಷ್ಣಾಗರನು ಆಕೆಯ ದುರ್ಬುದ್ಧಿಯನ್ನು ನಿರ್ಲಕ್ಷಿಸಿ ಶಿವನನ್ನು ಪ್ರಾರ್ಥಿಸುತ್ತಾ ಅಲ್ಲಿಂದ ಓಡಿ ಹೋಗಿ ಶಿವಲಿಂಗವನ್ನು ಅಪ್ಪಿಕೊಂಡು ತನ್ನ ಚಿಕ್ಕಮ್ಮನ ದುರ್ಬುದ್ಧಿಯನ್ನು ದೂರಗೊಳಿಸು ಎಂದು ಬೇಡಿಕೊಳ್ಳುವನು. ಇತ್ತ ರಾಜನು ಅರಮನೆಗೆ ಬರುವುದರಲ್ಲೇ ಭುಜಾವಂತಿಯು ಕೃಷ್ಣಾಗರನ ವಿರುದ್ಧ ಒಂದು ತಂತ್ರವನ್ನು ಹೂಡುತ್ತಾಳೆ. ಅಷ್ಟರಲ್ಲಿ ರಾಜನು ಅರಮನೆಯನ್ನು ಪ್ರವೇಶಿಸುವನು. ಅಲ್ಲದೆ ಪಾಕಶಾಲೆಗೆ ಹೋಗಿ ಊಟ ಮುಗಿಸಿಕೊಂಡು ಶಯನಗೃಹವನ್ನು ಪ್ರವೇಶಿಸಲು ಆಕೆಯು ಬಹು ದುಃಖದಲ್ಲಿ ಇರುವಂತೆ ನಟಿಸುವಳು. ಆಗ ರಾಜನು ಆಕೆಯ ದುಃಖವನ್ನು ಕೇಳಲು ಆಕೆಯು, ಹೇ ಪ್ರಿಯನೇ, ನಿಮ್ಮ ಮಗನಾದ ಕೃಷ್ಣಾಗರನು ನನ್ನ ಮೇಲೆ ಕಾಮದಾಹವನ್ನು ಬೀರಿದನು. ನಾನು ಅವನಿಂದ ಹೇಗೋ ತಪ್ಪಿಸಿಕೊಂಡು ನಿಮಗಾಗಿ ದಾರಿ ಕಾಯುತ್ತಿರುವೆನೆಂದು ನಟನೆ ಮಾಡಿದಾಗ ಸತ್ಯವನ್ನು ಅರಿಯದ ರಾಜನು ತಕ್ಷಣವೇ ನಾಲ್ಕಾರು ಧೂತರನ್ನು ಕರೆಯಿಸಿ ಕೃಷ್ಣಾಗರನ ಕೈಕಾಲು ಕತ್ತರಿಸಿ ಊರ ಹೊರಗೆ ಎಸೆಯಿರಿ ಎಂದು ಕಠೋರವಾದ ಆಜ್ಞೆಯನ್ನು ಮಾಡುವನು. ಅವರು ಹಾಗೆ ಮಾಡಲು ಅತ್ತ ಕೈಕಾಲುಗಳು ಕತ್ತರಿಸಲ್ಪಟ್ಟ ಕೃಷ್ಣಾಗರನು ಅಕಸ್ಮಾತ್ತಾಗಿ ದಾರಿಹೋಕರಾದ ಗೋರಕ್ಷಕ ಮತ್ತು ಮಚ್ಚೇಂದ್ರರ ದೃಷ್ಟಿಗೆ ಬೀಳುವನು. ಹೀಗೆ ಕೈಕಾಲುಗಳು ಕತ್ತರಿಸಲ್ಪಟ್ಟವನಾಗಿ ಬಿದ್ದಿದ್ದ ಕೃಷ್ಣಾಗರನನ್ನು ನೋಡಿದ ಗೋರಕ್ಷಕನು ಮಚ್ಚೇಂದ್ರನಿಗೆ ತೋರಿಸಿದಾಗ ಮಚ್ಚೇಂದ್ರನು ಕಳವಳಪಟ್ಟವನಾಗಿ ತನ್ನ ಜ್ಞಾನದೃಷ್ಟಿಯಿಂದ ನೋಡಿ ಆತನ ವೃತ್ತಾಂತವನ್ನು ಅರಿತವನಾದನು. ನಂತರ ಅವನಿಗೆ ಕೋಪ ಉಂಟಾಗಿ ಕೃಷ್ಣಾಗರನನ್ನು ಉದ್ಧರಿಸಬೇಕೆಂದು ಆಲೋಚಿಸಿ ಗೋರಕ್ಷಕನೊಂದಿಗೆ ಸರಸರನೆ ಹೋಗಿ ರಾಜನ ಅರಮನೆ ಹೊಕ್ಕನು.
ಅತ್ತ ಶಶಾಂಗರ ರಾಜನು ಇವರನ್ನು ನೋಡಿ ಆನಂದದಿಂದ ಸತ್ಕರಿಸಿ ಉಚಿತಾಸನದಲ್ಲಿ ಕೂರಿಸಿ ಅವರ ಪಾದಕ್ಕೆರಗಿ, ಮಹಾತ್ಮರೇ, ನನ್ನಿಂದೇನಾದರೂ ಸೇವೆಯಾಗಬೇಕೇ ಎಂದು ಕೇಳುವನು. ಆಗ ಅವರು, ರಾಜನೇ, ನಿನ್ನ ಕೌಂಡಿನ್ಯಪುರ ನಗರದ ಹೊರಗೆ ಓರ್ವ ಬಾಲಕನು ಕೈಕಾಲುಗಳು ಕತ್ತರಿಸಲ್ಪಟ್ಟು ಬಿದ್ದುದನ್ನು ನೋಡಿದ್ದೆವು. ಅವನನ್ನು ನಮಗೆ ಒಪ್ಪಿಸು, ಇಷ್ಟೇ ನಮ್ಮ ಇಚ್ಛೆಯಾಗಿದೆ ಎಂದು ಹೇಳುವರು. ಆಗ ರಾಜನು, ಮಹಾತ್ಮರೇ, ಅಂಥವನನ್ನು ಪಡೆದು ತಾವೇನು ಮಾಡುವಿರಿ ಎಂದು ಕೇಳಲು ಅವರು ಮೊದಲೇ ಕೋಪಗೊಂಡವರಾಗಿದ್ದರಿಂದ, ಮೊದಲು ನಮಗೆ ಆ ಬಾಲಕನನ್ನು ಒಪ್ಪಿಸುವೆಯೋ ಇಲ್ಲವೋ ಅಷ್ಟೇ ಹೇಳು ಎಂದು ಗಡುಸಾಗಿಯೇ ನುಡಿಯುವರು. ಅದಕ್ಕೆ ರಾಜನು, ತಮಗೆ ಇಷ್ಟವಾದರೆ ಕರೆದುಕೊಂಡು ಹೋಗಬಹುದು ಎಂದು ಹೇಳಲು ಮತ್ತೆ ಮರು ಮಾತನಾಡದೆ ಅವರು ಅಲ್ಲಿಂದ ಎದ್ದು ನೇರವಾಗಿ ಕೃಷ್ಣಾಗರನಿರುವಲ್ಲಿಗೆ ಬರುವರು. ಅಲ್ಲದೆ ಶಿವನ ವೀರ್ಯದಿಂದ ಜನಿಸಿದ ಕೃಷ್ಣಾಗರನಿಗೆ ಚೌರಂಗಿ ಎಂಬ ನಾಮದಿಂದ ಹೆಸರಿಸಲ್ ಹೆಸರನ್ನಿಟ್ಟು ಅವನಿಗೆ ತಪ ತಪಸ್ಸಿಗೆ ಕೂರಿಸಲು ಆಲೋಚಿಸಿ ಅವನನ್ನು ಹೊತ್ತುಕೊಂಡು ದಾರಿ ಕ್ರಮಿಸ ಹತ್ತಿದರು. ಚೌರಂಗಿಯನ್ನು ಹೊತ್ತುಕೊಂಡು ಗೋರಕ್ಷಕನು ಮಚ್ಚೇಂದ್ರನನ್ನು ಹಿಂಬಾಲಿಸಿದನು. ಮುಂದೆ ಅವರೀರ್ವರು ವಸತಿಯ ಮುಂದೆ ವಸತಿಯನ್ನು ಮಾಡುತ್ತಾ ಬದರಿಕಾಶ್ರಮಕ್ಕೆ ಬಂದಿಳಿದರು. ಆ ಅರಣ್ಯದಲ್ಲಿ ಸಂಚರಿಸುತ್ತಿರುವಾಗ ಗವಿಯೊಂದು ಅವರ ಕಣ್ಣಿಗೆ ಬೀಳುವುದು. ಅಲ್ಲಿಯೇ ಸ್ವಲ್ಪ ಹೊತ್ತು ವಿಶ್ರಾಂತಿಯನ್ನು ಪಡೆದ ನಂತರ ಮಚ್ಚೇಂದ್ರನು ಗೋರಕ್ಷಕನನ್ನು ಕುರಿತು, ಗೋರಕ್ಷ, ಚೌರಂಗಿಯನ್ನು ಇಲ್ಲಿಯೇ ತಪಸ್ಸಿಗಾಗಿ ಕೂರಿಸು ಎಂದು ಹೇಳುವನು. ಅದಕ್ಕೆ ಗೋರಕ್ಷಕನು ಹಾಗೆಯೇ ಆಗಲಿ ಎಂದು ನುಡಿಯುತ್ತಾ ಅವರೀರ್ವರು ಚೌರಂಗಿಯನ್ನು ಹೊತ್ತುಕೊಂಡು ಅಲ್ಲಿರುವ ಶಿವಾಲಯವನ್ನು ಹೊಕ್ಕು ಶಿವಲಿಂಗದ ದರ್ಶನದ ನಂತರ ಮತ್ತೆ ಅದೇ ಗವಿಗೆ ಬರುವರು. ಗೋರಕ್ಷಕನು ಚೌರಂಗಿಯನ್ನು ಆ ಗವಿಯಲ್ಲಿ ತಪಸ್ಸಿಗೆ ಕೂರಿಸಿ, ಹೇ ಬಾಲಕನೇ, ನೀನು ದಿನಾಲೂ ಗುರುನಾಮವನ್ನು ಜಪಿಸುತ್ತಿರಬೇಕು. ಅಲ್ಲದೆ ನಿನ್ನ ದೃಷ್ಟಿಯು ನೆಟ್ಟಗೆ ಈ ಕಲ್ಲು ಬಂಡೆಯ ಕಡೆಗಿರಲಿ ಎಂದು ಹೇಳಿ ಅವನ ಕಿವಿಯಲ್ಲಿ ಗುರುಮಂತ್ರವನ್ನು ಊದಿದನು. ನಂತರ ಅವನ ಉದರ ಪೋಷಣೆಗಾಗಿ ಒಂದು ಫಲವನ್ನು ತಂದಿರಿಸಿ ಅವನಿಗೆ ಹಸಿವಾದಾಗ ಭಕ್ಷಣೆ ಮಾಡುವಂತೆ ಹೇಳಿದನು. ನಂತರ ಚಾಮುಂಡಿಯನ್ನು ಜಪಿಸಲು ಆಕೆಯು ಗೋರಕ್ಷಕನ ಮುಂದೆ ಪ್ರತ್ಯಕ್ಷಳಾಗುವಳು. ನಂತರ ಗೋರಕ್ಷಕನು ಆಕೆಯನ್ನು ಕುರಿತು, ಹೇ ದೇವಿಯೇ, ನೀನು ದಿನಾಲೂ ಈ ಬಾಲಕನಿಗೆ ಹಣ್ಣು ತಂದು ಗೌಪ್ಯವಾಗಿ ಅವನ ಮುಂದಿರಿಸಬೇಕು ಎಂದು ಹೇಳಲು ಆಕೆಯು ಗೋರಕ್ಷಕನ ಆಜ್ಞೆಯನ್ನು ಶಿರಸ ವಹಿಸುವಳು. ತದನಂತರ ಅವರೀರ್ವರು ಗಿರಿನಾರದತ್ತ ಪ್ರಯಾಣ ಬೆಳೆಸಿದರು. ಇತ್ತ ಚೌರಂಗಿನಾಥನು ಆ ಗವಿಯಲ್ಲಿ ಘೋರ ತಪಸ್ಸಿನಲ್ಲಿ ನಿರತನಾದನು ಎಂಬಲ್ಲಿಗೆ ಈ ಅಧ್ಯಾಯವು ಮುಕ್ತಾಯವಾಗುತ್ತದೆ. ಅವಧೂತ ಚಿಂತನ ಶ್ರೀ ಗುರುದೇವ ದತ್ತ. ನಮಸ್ತೆ ಶಾರದೆ ದೇವಿ ಕಾಶ್ಮೀರ ಪುರವಾಸಿನಿ, ತ್ವಾಮಹಂ ಪ್ರಾರ್ಥಯೇ ನಿತ್ಯಂ ವಿದ್ಯಾದಾನಂಚ ದೇಹಿಮೆ. ನಮಸ್ಕಾರ.